ಇಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ, ಯಾರನ್ನು ಮೆಚ್ಚಿಸುವ ಪ್ರಶ್ನೆ ಇಲ್ಲವೇ ಇಲ್ಲ. ನೇರ ಪ್ರಶ್ನೆ, ನೇರ ಉತ್ತರ. ಇದು ಜನಮನ. ನಾನು ಚಿದಾನಂದ ಪಟೇಲ್. ಕನ್ನಡಕ್ಕಾಗಿ ಕೈ ಎತ್ತಿ ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಕನ್ನಡ ಉಳಿದರೆ ಕನ್ನಡಿಗರು ಉಳಿಯುತ್ತಾರೆ, ಕನ್ನಡತನ ಉಳಿಯುತ್ತೆ, ರಾಜ್ಯ ಉಳಿಯುತ್ತೆ. ಯಾವುದೇ ದೇಶದ ಆ ಗ್ರಾಮೀಣ ಭಾಷೆ, ರಾಜ್ಯದ ಭಾಷೆ ಆ ರಾಜ್ಯದ ಆ ಜನರ ಸೊಗಡು. ಹಾಗಾಗಿ ನಮ್ಮ ಭಾಷೆ ಉಳಿಬೇಕು. ಎಲ್ಲ ಭಾಷೆಗಳು ಸೇರಿದರೆ ಅದು ಆ ದೇಶಕ್ಕೆ ಒಂದು ಮುಕುಟಮಣಿ. ಹಾಗಾಗಿ ಕನ್ನಡ ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ಕವಿರಾಜ ಮಾರ್ಗದಲ್ಲೂ ಕೂಡ ಕನ್ನಡಿಗರ ಬಗ್ಗೆ ಹೇಳಿರ್ತಕ್ಕಂಥದ್ದು. ಕನ್ನಡದಲ್ಲಿರ್ತಕ್ಕಂಥ ಕವಿಗಳು, ಕನ್ನಡದಲ್ಲಿರ್ತಕ್ಕಂಥ ಸಾಹಿತ್ಯ, ಕನ್ನಡದಲ್ಲಿರ್ತಕ್ಕಂಥ ಕವಿತೆ ಇಡೀ ಜಗತ್ತಿಗೆ ಗೊತ್ತು. ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು ಕೂಡ ಕನ್ನಡಕ್ಕೆ. ಹಾಗಾಗಿ ಕನ್ನಡಿಗರು ಇಲ್ಲಿ ಪರದೇಶಿಗಳಾಗಬಾರ್ದು, ಕನ್ನಡಿಗರು ಕನ್ನಡಿಗರಾಗಿ ಉಳಿಬೇಕು. ಭಾಷೆ ಉಳಿಬೇಕಂತ ಹೇಳಿದ್ರೆ ಕನ್ನಡಿಗರ ರಕ್ಷಣೆ ಆಗಬೇಕಾಗಿದ್ದು, ಕನ್ನಡಿಗರ ಮಕ್ಕಳಿಗೆ ಉದ್ಯೋಗ ಸಿಗಬೇಕಾಗಿರುವಂಥದ್ದು. ಇವತ್ತು ಜಾಗತೀಕರಣದ ಪರಿಣಾಮ ಇಡೀ ಒಂದು ಜಗತ್ತು ಸಣ್ಣ ಹಳ್ಳಿಯಾಗಿರ್ತಕ್ಕಂಥದ್ದು. ಬಹುರಾಷ್ಟ್ರೀಯ ಕಂಪನಿಗಳು ಕರ್ನಾಟಕಕ್ಕೆ ಬಂದಿರತಕ್ಕಂಥದ್ದು, ಬೆಂಗಳೂರು ಇರ್ತಕ್ಕಂಥದ್ದು, ಸಾವಿರಾರು ಕೋಟಿ ರೂಪಾಯಿ ಆದಾಯವನ್ನು ಮಾಡ್ಕೊಳ್ತಿರ್ತಕ್ಕಂಥದ್ದು, ಕನ್ನಡ ನೆಲದಲ್ಲಿರ್ತಕ್ಕಂಥದ್ದು, ಕನ್ನಡದ ನೀರನ್ನು ಕುಡಿತಿರ್ತಕ್ಕಂಥದ್ದು. ಆದರೆ ಕನ್ನಡದ ಮಕ್ಕಳಿಗೆ ಯಾಕೆ ಉದ್ಯೋಗ ಕೊಡಬಾರ್ದು? ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಡುವ ಮುಖಾಂತರ ಈ ರಾಜ್ಯದ ಋಣವನ್ನು ಯಾಕೆ ತೀರಿಸಬಾರ್ದು? ಹಾಗಾಗಿ ರಾಜ್ಯ ಸರ್ಕಾರ ಎಲ್ಲೊಂದು ಕಡೆ ಕನ್ನಡಿಗರಿಗೆ ಉದ್ಯೋಗದಲ್ಲಿ, ಖಾಸಗಿ ವಲಯದಲ್ಲಿ ಉದ್ಯೋಗದಲ್ಲಿ ಮೀಸಲಾತಿ ಕೊಡಲಿಕ್ಕೆ ಹೊರತು ಮತ್ತೆ ಯೂ ಟರ್ನ್ ನೋಡಿತು. ಹಾಗಾಗಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿಯನ್ನು ಕೊಡಬೇಕು. ಯಾವ ಗ್ರಾಮೀಣ ಕೃಪಾಂಕವನ್ನು ಎಸ್ ಬಂಗಾರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವಕಾಶವನ್ನು ಕೊಟ್ಟರು, ಲಕ್ಷಾಂತರ ಗ್ರಾಮೀಣ ಭಾಗದ ಮಕ್ಕಳು ಉದ್ಯೋಗವನ್ನು ಪಡೀಲಿಕ್ಕೆ ಅವಕಾಶ ಆಯಿತು, ಸರ್ಕಾರಿ ಉದ್ಯೋಗವನ್ನು ಪಡೀಲಿಕ್ಕೆ ಅವಕಾಶ ಆಯಿತು. ಹಾಗಾಗಿ ಕನ್ನಡಿಗರಿಗೆ ಉದ್ಯೋಗವನ್ನು ಕೊಟ್ಟರೆ ಮತ್ತಷ್ಟು ಕನ್ನಡ ಚಿಗುರುಡೆಯುತ್ತೆ, ಕನ್ನಡ ಉಳಿಲಿಕ್ಕೆ ಬೆಳಿಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಾವಿವತ್ತು ಕನ್ನಡ ಉಳಿಬೇಕಾಗುತ್ತೆ, ಕನ್ನಡಿಗರಿಗೆ ಖಾಸಗಿ ವಲಯದಲ್ಲಿ ಉದ್ಯೋಗದಲ್ಲಿ ಮೀಸಲಾತಿ ಕೊಡಲೇಬೇಕಾಗತ್ತೆ ಅಂತೇಳಿ ಆಗ್ರಹ ಮಾಡ್ತಾ ಕನ್ನಡಿಗರನ್ನ, ಕನ್ನಡ ಪರ ಸಂಘಟನೆಗಳನ್ನು, ಕನ್ನಡದ ಪಕ್ಷಗಳನ್ನು ನಾವು ಮಾತನಾಡಿಸ್ತಿದ್ದೀವಿ, ಅವರ ಅಭಿಪ್ರಾಯವನ್ನು ಸಂಗ್ರಹಿಸ್ತಿದ್ದೀವಿ. ನಾವು ಮೊದಲನೇದಾಗಿ ಈ ನಾಡಿನ ಅತಿದೊಡ್ಡ ಕನ್ನಡ ಪರ ಸಂಘಟನೆ ಆಗಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಅನೇಕ ನಾಯಕರುಗಳು ನಮ್ಮ ಜೊತೆ ಇದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಧರ್ಮರಾಜ್ ಇದ್ದಾರೆ. ಧರ್ಮರಾಜ್ ಅವರೇ, ಬಹಳಷ್ಟು ವರ್ಷ ಎಲ್ಲ ಪಕ್ಷಗಳು ಆಡಳಿತವನ್ನು ಮಾಡಿದ್ರು. ಈ ರಾಜಕಾರಣಿಗೆ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕೊಡ್ಬೇಕಂತ ತಲೆಗೆ ಓಡ್ಲೇ ಇಲ್ವಾ? ತುಂಬ ಲೇಟಾಗಿ ಅವ್ರಿಗೆ ಒಳಿತಾ?
ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಸುಮಾರು ವರ್ಷಗಳ ಹಿಂದೆ ಇದಾಗಬೇಕಾದಂಥದ್ದು. ಎಲ್ಲಿ ಈ ಸರೋಜಿನಿ ಮಹಿಷಿ ವರದಿ ಜಾರಿ ತಂದರೆ ಶೇಕಡವಾರು ಕನ್ನಡಿಗರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದೆ. ಆದರೆ ಇಲ್ಲಿ ಬಂದಂಥ ಪರಭಾಷಿಗರಿಗೆ ಎಲ್ಲಿ ನಮ್ಮ ವೋಟ್ ಬ್ಯಾಂಕಿಗೆ ತೊಂದರೆ ಆಗುತ್ತೆ ಅಂತ ನಮ್ಮನ್ನು ಇಷ್ಟು ವರ್ಷ ಆಳಿದಂಥ ಸರ್ಕಾರಗಳು ಕನ್ನಡಿಗರಿಗೆ ಮೋಸ ಮಾಡ್ತಲೇ ಬಂದಿರುವಂಥದ್ದು. ಹಾಗಾಗಿ ಇವತ್ತು ಗಟ್ಟಿಯಾಗಿ ಸರ್ಕಾರವನ್ನು ಟೇಬಲ್ಲಿ ಗುದ್ದಿ ಕೇಳ್ತಾ ಇದ್ದೀವಿ, ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಸಿಗಲೇಬೇಕು. ಯಾಕೆ ಅಂದರೆ ನಾವು ಹೋಗಿ ಆಂಧ್ರದಲ್ಲಿ ಕೇಳೋಕ್ಕಾಗಲ್ಲ, ತಮಿಳ್ನಾಡಲ್ಲಿ ಹೋಗಿ ಕೇಳೋಕ್ಕಾಗಲ್ಲ, ಮಹಾರಾಷ್ಟ್ರದಲ್ಲಿ ಹೋಗಿ ಕೇಳೋಕ್ಕಲ್ಲ. ನಮ್ಮದೇ ಭೂಮಿ ಕರ್ನಾಟಕದಲ್ಲಿ ಮಾತ್ರ ಮೀಸಲಾತಿ ಕೇಳಲಿಕ್ಕೆ ಸಾಧ್ಯ ಇರುವಂಥದ್ದು. ಈ ನಾಡಿನ ಮಕ್ಕಳಿಗೆ, ಈ ನಾಡಿನ ಮಕ್ಕಳ ಆಸ್ತಿಯನ್ನು ಸರ್ಕಾರ ವಶಪಡಿಸ್ಕೊಂಡು ಇಲ್ಲಿ ಉದ್ಯಮಿ ಮಾಡುವಂಥ ಉದ್ಯಮಿದಾರಗಳಿಗೆ ಕೊಡುವಾಗ ಈ ಭೂಮಿ ಕೊಟ್ಟಂಥ ಜನರಿಗೆ ಕೆಲಸವನ್ನು ಕೊಡ್ತೀವಿ ಅಂತೇಳಿ ಅವತ್ತೊಂದು ಒಪ್ಪಂದವನ್ನು ಮಾಡ್ಕೊಂಡಿರ್ತಾರೆ. ಆ ಒಪ್ಪಂದದ ಪ್ರಕಾರ ಈ ರಾಜ್ಯದ ಕನ್ನಡಿಗರಿಗೆ ಶೇಕಡವಾರು ಉದ್ಯೋಗ ಕೊಡಲೇಬೇಕು ಅನ್ನೋದು ರಕ್ಷಣಾ ವೇದಿಕೆಯ ಒತ್ತಾಯ.
ಎಸ್, ಒಂದು ಮಾತನ್ನು ಹೇಳಿದ್ರು, ಉದ್ಯೋಗ ಕೊಡಲೇಬೇಕು, ನಿಮ್ಮ ಅಗ್ರಿಮೆಂಟಲ್ಲಿ ಕೂಡ ಇರುವಂಥದ್ದು ಅಂತ ಹೇಳುವ ಒಂದು ಮಾತನ್ನು ಕೂಡ ಹೇಳಿದರು. ಎಲ್ಲ ಒಂದು ಕಡೆ ಈ ಸರ್ಕಾರ ಯಾಕೆ ಯೂಟರ್ನ್ ನೋಡಿತು?
ಅದೇ ಕನ್ನಡ ಭಾಷೆಗೆ ನೆಲಕ್ಕೆ ಈ ಸರ್ಕಾರಗಳು ಯಾವುದೋ ಒಂದು ಪ್ರಶಂಸೆ ಕೊಡ್ತಾ ಇಲ್ಲ. ಅವ್ರದ್ದೇ ಆದ ತಪ್ಪು ಇದು ಮಾಡ್ಕೊಂಡು ನಿಂತಿದ್ದಾರೆ. ಕನ್ನಡದ ಬಗ್ಗೆ ಗಮನ ಕೊಡ್ತಾ ಇಲ್ಲ ಯಾವುದೇ ಸರ್ಕಾರಗಳು. ಕುಮಾರಸ್ವಾಮಿಯವರಿದ್ದಾಗ ಈ ಕನ್ನಡ ನಾಡಿಗೆ, ಕನ್ನಡ ಮಣ್ಣಿಗೆ, ಕನ್ನಡ ಜನಕ್ಕೆ ಒಂದು ಒಳ್ಳೆ ಸ್ಥಾನಮಾನ ಕೊಟ್ಟಿದ್ದರು. ಈಗ ಇಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರು ನಗರದಲ್ಲೂ ಅಷ್ಟೇ, ಎಲ್ಲೇ ಒಂದು ಹೋಟ್ಲಿಗೆ ಹೋದ್ರೂ ಬಿಹಾರಿಗಳೇ ಇರ್ತಾರೆ. ಏಕ್ ಚಾಯಲೇಲೋ
ಇಲ್ಲ, ಇದು ದೇಶ, ಯಾರು ಎಲ್ಲಿ ಬೇಕಾದ್ರೂ ಇರ್ಬೋದು. ಈ ದೇಶದಲ್ಲಿ ನಾನು ಹೋಗಿ ಉತ್ತರ ಪ್ರದೇಶದಲ್ಲಿ ಇರ್ಬೋದು, ದೆಹಲಿಯಲ್ಲಿ ಇರ್ಬೋದು, ಅವ್ರು ಬಂದಿಲ್ಲಿರ್ಬೋದು.
ಅಲ್ಲ, ಉದ್ಯೋಗ
ಎಸ್ ಸರ್, ಉದ್ಯೋಗ ಬೇಕಾ?
100% ಉದ್ಯೋಗ ಬೇಕೇ ಬೇಕು.
ಬೇಕೇ ಬೇಕು.
ನೋಡಿ, ಈಗ Congress ಗೌರ್ಮೆಂಟ್ ಏನು ಮಾಡಿದೆ, ಏಕಾಏಕಿ ಇದು ಮಂಡನೆ ಅಂತಂದಿದ್ದಾರೆ. ಆಲ್ ಪಾರ್ಟಿ ಮೀಟಿಂಗ್ ಕರಿಬೇಕಾಗಿತ್ತು. ಅವರು ಈಗ 50%, 70% ಅಡ್ಮಿನಿಸ್ಟ್ರೇಟಿವ್ ಮತ್ತು ನಾನ್ ಅಡ್ಮಿನಿಸ್ಟ್ರೇಟಿವ್ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಈಗ IT BT ಅವ್ರಿಗೆ ಮಾತ್ರನೇ ಇದರಿಂದ ತೊಂದರೆ ಆಗ್ತಾ ಇದೆ ಹೊರತು ಬೇರೆ ಯಾರಿಗೂ ತೊಂದರೆ ಆಗ್ತಾ ಇಲ್ಲ. ಸೊ ನಾನು ಹೇಳೋದು ಏನು ಅಂತಂದರೆ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಆದ್ಯತೆ ಇಲ್ಲ ಅಂತಂದರೆ ಅವ್ರನ್ನ ಯಾವ ರೀತಿ ನೋಡ್ತಾರೆ ಅಂತ ನೀವು ಇವತ್ತು ನೋಡಬೇಕು. 100 ಜನ ಒಂದು ಉದ್ಯೋಗಿ ಇರ್ತಾರೆ IT BTಲಿ ಅಂತಂದರೆ 30ರಿಂದ 40% ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ. 10ರಿಂದ 15% ಇಳಿದು ಬಿಟ್ಟಿದೆ ಈಗ ಕನ್ನಡಿಗರಿಗೆ.
ನಿಮ್ಮದೇ ಪ್ರಾದೇಶಿಕ ಪಕ್ಷ ಇತ್ತಲ್ವಾ, ಅಧಿಕಾರದಲ್ಲಿ ಇತ್ತಲ್ವಾ?
ಹೌದು ಹೌದು.
ನಿಮಗೆ ಅವತ್ತು ಪಾಪ ನಿಮಗೆ ಗೊತ್ತಾಗ್ಲಿಲ್ಲ ಅನ್ಸುತ್ತಲ್ವಾ, ಕನ್ನಡಿಗರು ನೆನಪಾಗ್ಲಿಲ್ಲ ಅನ್ಸುತ್ತೆ.
ಇಲ್ಲ, ನಾವು ಯಾವತ್ತೂ ನಾವು ಒಂದು ಪ್ರಾದೇಶಿಕ ಪಕ್ಷ ಆಗಿ ಕರ್ನಾಟಕ, ಕನ್ನಡ, ಕನ್ನಡ ಮಣ್ಣು, ಜನ, ಕನ್ನಡದಕ್ಕೋಸ್ಕರ ನಾವು ಇರೋದು ಯಾವಾಗಲೂ.
ಯಾವಾಗಲೂ ಪ್ರಾದೇಶಿಕ
ಮತ್ತೆ ಯಾಕೆ ನಿಮ್ಮವರು ಅಧಿಕಾರದಲ್ಲಿದ್ರು, ನಿಮ್ಮ ಮಾಜಿ ಪ್ರಧಾನಿಗಳ ಅಧಿಕಾರದಲ್ಲಿದ್ರು, ಕನ್ನಡ ಯಾಕೆ ಈ ಥರ ಆಲೋಚನೆ ಬರಲಿಲ್ಲ?
ಅಲ್ಲ, ನಾವು ಯಾವತ್ತು ಅಲ್ಲ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ನಾವು ಯಾವತ್ತು ವಿರೋಧಿಗಳಲ್ಲ, ನಾವು ಯಾವತ್ತೂ ಸಪೋರ್ಟೇ ಮಾಡ್ತಾ ಇದ್ದೀವಿ.
ನಾನು ಹೇಳ್ತಿಲ್ಲ ಯಾರು ವಿರೋಧಿಗಳಲ್ಲ, ನಿಮ್ಗೆ ಯಾಕ್ರಿ ಇಂಥ ಇಚ್ಛಾಶಕ್ತಿ ಬರಲಿಲ್ಲ ಸ್ವಾಮಿ?
ಅಲ್ಲ, ನಾವು ಅವತ್ತಿಂದ ಹೇಳ್ಕೊಂಡ್ ಬರ್ತಾನೆ ಇದೀವಿ ನಾವು.
ಯಾಕೆ ಕತೆ ಹೊಡಿತೀರ್ರಿ?
ಇಲ್ಲ, ಈಗ ಕೇಳಿಸ್ಕೊಳ್ಳಿ, ಈಗ ಅಲ್ಲ ಅಲ್ಲ ಎಲ್ಲ ಏನಿಲ್ಲ ನೋಡಿ, ಈಗ ಕೇಳಿಸ್ಕೊಳ್ಳಿ.
ಎಲ್ಲ MNC ಲಾಬಿ ಕಣ್ರಿ ನಿಮ್ದೆಲ್ಲ ಲಾಬಿಗಳು ಸರ್. ನಿಮ್ದು ಲಾಬಿನ ಸರ್? ನ್ಯಾಷನಲ್ ಪಾರ್ಟಿ ಅಲ್ವಾ ನಿಮ್ದು?
ಖಂಡಿತ ಇಲ್ಲ. ನೋಡಿ, ಹೌದು, ಖಂಡಿತ.
ನಿಮ್ಮ ಅಜೆಂಡಾ ನ್ಯಾಷನಲ್ ಅಜೆಂಡಾಗಳಿರ್ತವೆ.
ನಾನು ನೋಡಿ, ಇದು ಇವತ್ತಿನ ದಿನಗಳಲ್ಲಿ ಬೆಂಗಳೂರು ಒಂದು ರೀತಿಯ ಮಿನಿ ಭಾರತ ಆಗಿದೆ, ನಮ್ಮೆಲ್ರಿಗೂ ಗೊತ್ತಿದೆ.
ನಿಮಗೆ ಎಲ್ಲಿರುತ್ತೆ ಭಾಷೆಗಳ ಬಗ್ಗೆ ಗೌರವ? Yes sir,
ಆದರೆ ಇವತ್ತಿನ ದಿವಸ ವಂಚಿತರಾಗ್ತಾ ಇರೋದು ಮೂಲ ನಿವಾಸಿಗಳು, ಅದರಲ್ಲೂ ಕನ್ನಡಿಗರು.
yes sir,
ಏನು ಇವತ್ತು ಸರೋಜಿನಿ ಮಹಿಷಿಯವರು ಅವತ್ತಿನ ದಿವಸ ವರದಿ ಜಾರಿಗೆ ಬಂದಿದ್ರೆ ಇವತ್ತು ಇಷ್ಟ ಸಂಕಷ್ಟ ಕಾಲ ಬರ್ತಾ ಇರಲಿಲ್ಲ. ಆದರೆ ಇವತ್ತಿನ ದಿವಸ ಯಾವುದೇ ಸರ್ಕಾರ ಬರಲಿ, ನಾವು ಮಾಡ್ತಾ ಇರೋ ತಪ್ಪೇನು ಅಂದರೆ, ಒಂದು ವಿದ್ಯಾಭ್ಯಾಸ ಮೂಲ ಕನ್ನಡಿಗರಿಗಾಗಲಿ ಅಥವಾ ಮೂಲ ನಿವಾಸಿಗಳಿಗಾಗಲಿ ವಿದ್ಯಾಭ್ಯಾಸ ಒಳ್ಳೆ ರೀತಿಯಲ್ಲಿ ಕೊಡಬೇಕು. ಅದ್ರ ಜೊತೆ ಜೊತೆಗೆ ಕೌಶಲ್ಯಾಭಿವೃದ್ಧಿ, ಏನು ಸ್ಕಿಲ್ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನ ಸತತವಾಗಿ ಮಾಡ್ಕೊಂಡು ಬಂದಿದ್ರೆ ಇವತ್ತಿನ ದಿವಸ ನಮ್ಮ ಕನ್ನಡಿಗರು ಕೂಡ ಕಾಂಪಿಟೇಟರ್ಸ್ ಆಗ್ತಾಯಿದ್ರು ಮತ್ತು ಎಲ್ಲವೂ ಸಿಗ್ತಾಯಿತ್ತು. ಜೊತೆ ಜೊತೆಗೆ ಬರೀ ಬೆಂಗಳೂರಿನ ಸುತ್ತಮುತ್ತ ಕೈಗಾರಿಕೆ ಅಥವಾ ಇಂಡಸ್ಟ್ರಿ ತರೋದಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಬರಬೇಕು. ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಅಲ್ಲಿನ ಕನ್ನಡಿಗರಿಗೆ ಆದ್ಯತೆ ಸಿಗಬೇಕು. ಅಂದರೆ ಏನು ಇವತ್ತಿನ ದಿವಸ ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ, ಇದನ್ನು ಬೇರೆ ಬೇರೆ ಜಿಲ್ಲೆಗಳಿಗೆ ವಿಸ್ತಾರ ಮಾಡಿದ್ರೆ ಖಂಡಿತ ಅಲ್ಲಿರೋ ಕನ್ನಡಿಗರಿಗೂ ಸಿಗುತ್ತೆ.
yes, ಒಳ್ಳೆ ಒಳ್ಳೆ ಗುಡ್ ಪಾಯಿಂಟ್. ತಾವು ಹಿರಿಯರಿದ್ದೀರಾ, ವಯಸ್ಸೆಷ್ಟು ಗೊತ್ತಾಗ್ಲಿಲ್ಲ.
ವಯಸ್ಸು 75 ಸರ್.
ಓಕೆ, ನೀವು ತುಂಬ ವರ್ಷ ನೋಡಿದರೆ ರಿಟೈರ್ಡ್ ಲೈಫ್. ತಾವೀಗ BJP ಆಫೀಸಲ್ಲಿ ನಾನು ನಿಮ್ಮನ್ನು ನೋಡ್ತಾ ಇರ್ತೀನಿ. ಕಟ್ಟ BJP ಕಟ್ಟಾಳ ಅನಿಸಿದೆ. ಬಹುಶಃ ಈ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಇವತ್ತು ಕನ್ನಡಿಗರು ಇಂಥ ಸ್ಥಿತಿ ಅನುಭವಿಸ್ತಿದ್ದಾರೆ ಅಂತ ಅನ್ಸಲ್ವಾ ನಿಮಗೆ? ಪ್ರಾಮಾಣಿಕವಾಗಿ ಮಾತಾಡಿ, ಪಾರ್ಟಿ ಹೊರತುಪಡಿಸಿ.
ಅನ್ಸತ್ತೆ ಸರ್, ಅನ್ಸತ್ತೆ, ನಿಜವಾಗ್ಲೂ ಅನ್ಸತ್ತೆ. ಒಂದು ಈ ಸಿದ್ದರಾಮಯ್ಯನವರು ಮೀಟಿಂಗ್ ಕರೆದ್ಬಿಟ್ಟು ಕನ್ನಡಕ್ಕೆ ಆದ್ಯತೆ ಕೊಡ್ತೀವಿ, ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದರು. ಬೆಳಗ್ಗೆ ಒಂದು ಟ್ವೀಟ್ ಮಾಡ್ತಾರೆ, ತಿಂಡಿ ಟೈಮಲ್ಲಿ, ಮಧ್ಯಾಹ್ನ ಊಟದ ಟೈಮಲ್ಲಿ ಒಂದು ಟ್ವೀಟ್ ಮಾಡ್ತಾರೆ, ಸಾಯಂಕಾಲ ಡಿನ್ನರ್ ಟೈಮಲ್ಲಿ ಒಂದು ಟ್ವೀಟ್ ಮಾಡ್ತಾರೆ, ರಾತ್ರಿ ಮಲಗೋ ಟೈಮಲ್ಲಿ ಒಂದು ಟ್ವೀಟ್ ಮಾಡ್ತಾರೆ. ಏನು ಟ್ವೀಟ್ ಮಾಡ್ತಾರೆ ಅವರು? ಹಾಂ.
ನಾನು ಆ ಕಾಂಗ್ರೆಸ್ನವ್ರು ಕೇಳ್ತೀನಿ, ನಿಮ್ಮ ಟ್ವೀಟ್ ಅವ್ರು ಕೇಳ್ತೀನಿ, ಏನು ಎದುರು ಬಿಟ್ರೆ ಯಾರಿಗಾದ್ರೂ ಇಲ್ಲಿ MNCಗಳಿಗೆ ಏನು ಸ್ವಾಮಿ, ಏನು ನಿಮ್ಗೆ ಭಯನಾ ಸ್ವಾಮಿ? ಈ ಅಧಿಕಾರ ನಡೆಸ್ತೀರಾ, ಕನ್ನಡಿಗರು ಓಟ್ ಬೇಕು, ಟ್ವೀಟ್ ನೋಡಿದ್ರೆ ದಿನಕ್ಕೆ ನಾಲ್ಕು ನಾಲ್ಕು ಮಾಡ್ತೀರಾ, ನಿಮ್ಗೆ ಏನು ಸ್ವಾಮಿ ಇಚ್ಛಾಶಕ್ತಿನೇ ಇಲ್ವಲ್ಲ ಸ್ವಾಮಿ? ಇದು ಎಂಥ ದುರಂತ ಸ್ವಾಮಿ. ಕನ್ನಡಿಗರು ಉದ್ಯೋಗ ಕಲ್ಪಿಸುವ ವಿಚಾರದಲ್ಲಿ ಈತ ಯೂಟರ್ನ್ ನೋಡಿದ್ರೆ ಇನ್ನು ಯಾವ ಮಟ್ಟದ ಭಯ ಇರೋದು? ಬಹುಶಃ ಹೈಕಮಾಂಡ್ ಭಯ ಏನಾದ್ರು ಎದುರಾಯ್ತಾ ಅಂತ ಬಹುಶಃ.
ಅದೆಲ್ಲ ತಮ್ಮ ತಮ್ಮ ತರ್ಕಕ್ಕೆ ಬಿಟ್ಟಂತ ವಿಚಾರ. ಗುರುಗಳೇ ಹೇಳ್ತಾರೆ, ಈಗ ಟ್ವೀಟ್ ಮಾಡಿದ್ರು 4 ಬಾರಿ ಮಾಡಿದ್ದಾರೆ ಅಂತೆಲ್ಲ ಹೇಳಿ. ನಮಗೂ ಕೂಡ ಉದ್ಯೋಗ ಸೃಷ್ಟಿ ಮಾಡಬೇಕು ಕನ್ನಡಿಗರಿಗೆ, ಕನ್ನಡದ ಅಸ್ಮಿತೆ ಆಗ್ಬೋದು, ನೆಲ ಜಲ ಗಡಿ ಭಾಷೆ ವಿಚಾರ ಬಂದಾಗ ಯಾವುದೇ ಕಾರಣಕ್ಕೂ ಕೂಡ ನಾವು ಅದರಲ್ಲಿ ಕಾಂಪ್ರಮೈಸ್ ಆಗಲ್ಲ. ಆದರೆ ನಾವು ಭಾಳ ಸ್ಟ್ರಾಂಗ್ ಆಗಿದ್ದೀವಿ. ನಮ್ಮಲ್ಲಿರುವಂಥ ಇಚ್ಛಾಶಕ್ತಿಗೋಸ್ಕರನೇ ಇವತ್ತು ಆಡಳಿತಾತ್ಮಕದಲ್ಲಿ 75, 50% ಮತ್ತು ಆಡಳಿತೇತರವಾದದಲ್ಲಿ 75% ಕೊಡಬೇಕು ಅಂತ ಕನಿಷ್ಠನಾದರೂ ಕನ್ನಡದ ಬಗ್ಗೆ ಸ್ವಾಭಿಮಾನ ಇದ್ದರೆ, ಕನಿಷ್ಠನಾದರೂ ಏನಾದ್ರು ಕನ್ನಡಿಗರ ಋಣ ತೀರಿಸ್ಬೇಕು ಅನ್ನೋದಿದ್ರೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು Congress ಪಕ್ಷ ಮಾಡಿದೆ, ಇನ್ನು ಮುಂದೆನೂ ಮಾಡುತ್ತೆ. MNC ಕಂಪ್ನಿಗಳು ಕೆಲವೊಬ್ರು ತಜ್ಞರೆಲ್ಲ ಮಾತಾಡಿದ್ದಾರೆ, ಪಕ್ಷದಲ್ಲೂ ಮಾತಾಡಿದ್ದಾರೆ, ಸಂಪುಟ ಸಭೆಯೇ ಸಹ ಅದನ್ನು ಮಸೂದೆಯನ್ನು ಪಾಸ್ ಮಾಡಿದೆ. ಆದರೆ ಕೆಲವೊಂದು MNC ಕಂಪ್ನಿಗಳಿಗೆ ಅವ್ರದ್ದೇ ಆದಂತಹ ಒಂದು ಲೋಪದೋಷಗಳಿದೆ. ಅವ್ರಿಗೂ ಕೂಡ ಆಡಳಿತಾತ್ಮಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಅವ್ರನ್ನೂ ಕೂಡ ನಾವು ಉದ್ಯೋಗ ಕೊಡಬೇಕಲ್ಲ ಸ್ವಾಮಿ. ಇವಾಗ ನಮ್ಮಲ್ಲಿ ಇನ್ವೆಸ್ಟ್ ಮಾಡೋರು ಬರಬೇಕು, ಕಂಪನಿಗಳು ಬರಬೇಕು, ಅವ್ರ ಅನುಕೂಲನೂ ನೋಡಬೇಕು. ಅದೇ ಟೈಮಲ್ಲಿ ನಮ್ಮ ಕನ್ನಡಿಗರಿಗೂ ಕೂಡ ಉದ್ಯೋಗ ಸೃಷ್ಟಿ ಆಗಬೇಕು, ಇದು ನಮ್ಮ ಉದ್ದೇಶ. ನಾವು ಎಲ್ಲ ರೀತಿಯಲ್ಲೂ ಕೂಡ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. MNC ಕಂಪ್ನಿಗಳೇ ಕೆಲವು ಯಾವುದೋ ಒಂದು ಸ್ವಲ್ಪ ಲೋಪದೋಷಗಳು ಹೇಳಿದ್ದಾರೆ, ಅದನ್ನು ಸರಿ ಮಾಡಿ ಮುಂದಿನ ಕ್ಯಾಬಿನೆಟ್ ಅಲ್ಲಿ ಪಾಸ್ ಮಾಡ್ತೀವಿ. ಕಂಪನಿಗಳೇ ಬರಲಿಲ್ಲ, ಉದ್ಯೋಗನೇ ಇಲ್ಲ ಅಂದಮೇಲೆ ಸೃಷ್ಟಿ ಎಲ್ಲ ಆಗುತ್ತೆ.
ಶ್ರೀಧರ್ ಅವರೇ, ತಾವು ವಕೀಲರಿದ್ದೀರಾ, Congress ಲೀಡರ್ ಇದ್ದೀರಾ. ಬಹುಶಃ ಈಗ ಅನೇಕ ಮೂರ್ನಾಲ್ಕು ಕಡೆ ಆಯಾ ಭಾಷೆಗೆ ಸಂಬಂಧಪಟ್ಟ ಉದ್ಯೋಗ ಕೊಡಲಿಕ್ಕೆ ಆ ಸರ್ಕಾರಗಳು ತೀರ್ಮಾನವನ್ನು ತೆಗೆದುಕೊಂಡ ಸಂದರ್ಭದಲ್ಲಿ ಆಯಾ ಕೋರ್ಟ್ಗಳು ಇದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿರುವಂಥದ್ದು. ಹಾಗಾಗಿ ಇದಕ್ಕೆ ಕಾನೂನಿನ ತೊಡಕು ಏನಾದರೂ ಎದುರಾಗುತ್ತಾ?
ನೋಡಿ, ರಾಜ್ಯದ ವಿಚಾರದಲ್ಲಿ ರಾಜ್ಯನೇ ಸಾರ್ವಭೌಮತ್ವವನ್ನು ಅಧಿಕಾರವನ್ನು ಹೊಂದಿರ್ತದೆ. ರಾಜ್ಯ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಏನು ರಾಜ್ಯದ ರಾಜ್ಯಪಾಲರು ಅವ್ರಿಗೆ ಆದಂತಹ ಅಧಿಕಾರ ಇರ್ತದೆ. ಇಲ್ಲಿ ಯಾವುದಕ್ಕೂ ಕಾನೂನು ಅಡೆತಡೆ ಇಲ್ಲ. ರಾಜ್ಯದ ಅಸ್ಮಿತೆ ಅಂತ ಬಂದಾಗ ರಾಜ್ಯದ ಅಭಿವೃದ್ಧಿ ಮತ್ತು ಉದ್ಯೋಗದಲ್ಲಿ ಕನ್ನಡಿಗರೇ ಪ್ರಾದೇಶಿಕವಾಗಿ ಕನ್ನಡಿಗರಿಗೆ ಉದ್ಯೋಗವನ್ನು ಕೊಡುವುದರಲ್ಲಿ ಯಾವುದೇ ಕಾನೂನು ಅಡೆತಡೆಗಳು ಬರೋದಿಲ್ಲ. ಇದನ್ನು ನಾವು ಮುಂದಕ್ಕೆ ಈಗಾಗಲೇ ಚರ್ಚೆ ಮಾಡಿದ್ದೀವಿ, ಮಸೂದೆಯನ್ನು ಮಂಡನೆ ಮಾಡಿದ್ದೀವಿ. ಕನ್ನಡಿಗರಿಗೆ ಯಾರಿಗಾದ್ರೂ ಈ ದೇಶದಲ್ಲಿ ಅಭಿಮಾನ ಅನ್ನೋದಿದ್ರೆ, ಕನ್ನಡ ಪರವಾಗಿ ಅಭಿಮಾನ ಅನ್ನೋದಿದ್ರೆ ಅದು Congress ಗೆ. Congress ಇವತ್ತಲ್ಲ ಅಂದಿನಿಂದ ಕೂಡ Congress ಎಲ್ಲ ವಿಚಾರದಲ್ಲಿ ಜಲ, ನೆಲ, ಭಾಷೆ ಅಲ್ಲ, ನೆಲ ಜಲ ವಿಚಾರದಲ್ಲಿ ನಾವು ಮುಂದಿದ್ದೇವೆ.
ನೀವು ನೋಡಿ, ನೀವು ಸುಳ್ಳು ಹೇಳ್ತೀರಂತ ಅವ್ರು ಹೇಳ್ತಾರೆ JDSನವರು.
ಯಾಕೆ ಸ್ವಾಮಿ 27 ಜನ ಅಲ್ಲ ಹೋದ 27 ಜನ MPಗಳು ಗೆದ್ದಿದ್ರಲ್ಲ, ಯಾಕೆ ಮಾತಾಡಿಲ್ಲ? ಯಾಕೆ ಮಾತಾಡಿಲ್ಲ? JDSನವರು ಇವತ್ತು ಪ್ರಾದೇಶಿಕತೆಯನ್ನ, JDSನವರು ಪ್ರಾದೇಶಿಕತೆಯನ್ನ ಬಿಜೆಪಿಗೆ ಮಾರಾಟ ಮಾಡ್ಕೊಂಡಿದ್ದಾರೆ. ಎಲ್ಲಿ ಹೋಯ್ತು ಅವ್ರ ಪ್ರಾದೇಶಿಕತೆ?
ಏನು ಹೌದಾ ಮುನಿಯಪ್ಪನವರೇ?
ಸರ್, ಈಗ ಕನ್ನಡ ವಿಷಯದಲ್ಲಿ ಬಂದಾಗ Congress ಪಕ್ಷ ನಿರಂತರವಾಗಿ ಕನ್ನಡ ಪರವಾಗಿದೆ, ಕನ್ನಡ ಜನತೆ ಪರವಾಗಿದೆ. ಉದಾಹರಣೆಗೆ ಇಷ್ಟೆಲ್ಲ ಕಿರ್ಚ್ಕೊಂತ ಇರಲ್ಲ ಬಿಜೆಪಿಯವರು, ಅವ್ರಿಗೆ ಒಂದೇ ಒಂದು ಪ್ರಶ್ನೆ ಹೇಳ್ತೀನಿ. 2011ರಲ್ಲಿ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸರ್ಕಾರಿ ಕನ್ನಡ ಶಾಲೆಗಳನ್ನ ಮುಚ್ಚಕ್ಕೆ ಅದ್ರ ಜೊತೆಗೆ ವಿಲೀನ ಮಾಡೋಂಥ ಕೆಲಸ ಮಾಡಿದ್ರೆ ಬಿಜೆಪಿಯವರು. ಅವ್ರಿಗೆ ಯಾವ ನೈತಿಕತೆ ಇದೆ? ನಾಚಿಕೆ ಮಾನ ಮರ್ಯಾದೆ ಇದೆ ಅವ್ರಿಗೆ? ನಾಚಿಕೆ ಮಾನ ಮರ್ಯಾದೆ ಇದ್ರೆ ಅವ್ರಿಗೆ ಕೇಳ್ಬೇಕಾಯ್ತು. ಕನ್ನಡ ಬಗ್ಗೆ ಮಾತಾಡಕ್ಕೆ ಇವತ್ತು ಬರ್ತೀರಾ?
ನಾಚಿಕೆ ಮಾನ ಮರ್ಯಾದೆ ಅಂತಾರೆ. ಈ ರಾಜಕೀಯ ಪಕ್ಷಗಳು ಗೊತ್ತಲ್ಲ, ಅವ್ರದ್ದೆಲ್ಲ ಲಾಬೀಸು ಆಯ್ತಾ. ಪಾಪ ಇಷ್ಟು ವರ್ಷ ನೀವು ಹೋರಾಟಗಳನ್ನು ಮಾಡ್ತಾ ಇದ್ದೀರಾ, ಈ ಬಾರಿ ತಮ್ಮ ಹೋರಾಟ ಯಾವ ರೀತಿ ಇರುತ್ತೆ? ಯಾಕಂತ ಹೇಳಿದ್ರೆ ಈಗಾಗಲೇ MNC ಕಂಪ್ನಿಗಳು ಕೆಲವರು ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ರಾಷ್ಟ್ರೀಯ ಪಕ್ಷಗಳಿಗೆ ಅವ್ರದ್ದೇ ಆದ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು, ಪ್ರಾದೇಶಿಕ ಪಕ್ಷಗಳಿಗೆ ಸಂಪೂರ್ಣ ಬಹುಮತ ಇರಲ್ಲ. ಅಂಥ ಸಂದರ್ಭದಲ್ಲಿ ಕನ್ನಡ ಪರ ಸಂಘಟನೆಗಳಿಗೆ ಈಗ ಅತಿ ದೊಡ್ಡ ಜವಾಬ್ದಾರಿ ಇರ್ತಕ್ಕಂಥದ್ದು. ನಿಮಗೆ ಇದು ಒಕ್ಕೂಟ ವ್ಯವಸ್ಥೆಯಲ್ಲಿ ಇರೋದ್ರಿಂದ ನಾವು ಮುಂದೊಂದು ದಿನ ಕೋರ್ಟ್ಗೆ ಹೋಗುವಂಥ ಸಂದರ್ಭ ಬರುತ್ತೆ. ಹಾಗಾಗಿ ಇದು ಎಚ್ಚರಿಕೆ ಹೆಜ್ಜೆ ಇಡುವಂಥ ಸಮಯ.
ನೋಡಿ, Karnataka ರಕ್ಷಣಾ ವೇದಿಕೆ ಸುಮಾರು 25 ವರ್ಷಗಳಿಂದನೂ ಕೂಡ ಈ ನಾಡಿನ ಭವಿಷ್ಯಕ್ಕೋಸ್ಕರ ಹೋರಾಟಗಳನ್ನ ಮಾಡ್ಕೊಳ್ತಾ ಬಂದಿದೆ. ಈ ನಾಡಿನ ಮಕ್ಕಳಿಗೆ, ಒಂದು ಕನ್ನಡದ ಮಕ್ಕಳಿಗೆ ಕೆಲಸವನ್ನ ಕೊಡಿಸ್ಬೇಕು ಅಂತ ಸನ್ಮಾನ್ಯ ಟಿ.ಎ. ನಾರಾಯಣಗೌಡರು 365 ದಿನ ಈ ನಾಡಿನ ಪರವಾಗಿ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಈ ನಾಡು, ಈ ನುಡಿ, ಈ ನೆಲ, ಜಲ ಕನ್ನಡದ ಮಕ್ಕಳು ಉಳಿಬೇಕು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ 365 ದಿನನೂ ಈ ನಾಡಿಗಾಗಿ ಸೇವೆ ಮಾಡ್ತಾ ಇದೆ. ನೋಡಿ, ಇವತ್ತು IBM ಒಂದು ಕಂಪ್ನಿ ಇದೆ. ಇವತ್ತು ತಮಿಳುನಾಡು ಹೋದ್ರೆ ಸುಮಾರು 95 ಭಾಗದಷ್ಟು ಆ ಭಾಗದ ಜನಗಳಿಗೆ ಕೆಲಸವನ್ನ ಕೊಡ್ತಾರೆ. ಆಂಧ್ರ ಪ್ರದೇಶಕ್ಕೆ ಹೋದ್ರೆ ಸುಮಾರು 75 ಭಾಗದಷ್ಟು ಅಲ್ಲಿನ ಆಂಧ್ರ ಪ್ರದೇಶದ ಮಕ್ಕಳಿಗೆ ಕೆಲಸವನ್ನ ಕೊಡ್ತಾರೆ. ಇದೇ IBM ಬೆಂಗಳೂರಿನಲ್ಲಿದೆ, ಸುಮಾರು 15ರಿಂದ 20 ಭಾಗದಷ್ಟು ಕನ್ನಡದ ಮಕ್ಕಳಿಗೆ ಕೆಲಸವನ್ನ ಕೊಡ್ತಾರೆ. ಇದು ಯಾವ ನ್ಯಾಯ? ಇದು ಹೇಗೆ ಸಹಿಸಬೇಕು ಕನ್ನಡಿಗರು?
ಈಗ ಬಿಜೆಪಿಯ ನಮ್ಮ ಗೆಳೆಯರಾದ ಶಿವಕುಮಾರ್ ಒಂದು ಮಾತನಾಡಿದರು, ಇದಕ್ಕೆ ಎಲ್ಲರೂ ಕೂಡ ಈ ಒಂದು ಲೂಪ್ ಹೋಲ್ಸ್ಗೆ ಜವಾಬ್ದಾರರು. ನಮ್ಮ ಕನ್ನಡಿಗರಿಗೆ, ಕನ್ನಡದ ಮಕ್ಕಳಿಗೆ ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಅವರಿಗೆ ಸರಿಯಾಗಿ ತಿಳುವಳಿಕೆ ಕೊಡಲಿಲ್ಲ, ಸರ್ಕಾರಗಳ ಟ್ರೈನಿಂಗನ್ನು ಕೊಡಲಿಲ್ಲ. ಅವರು ಬಿಜೆಪಿಯವರು ಸರ್ಕಾರವನ್ನು ನಡೆಸಿದ್ರು, ಪಾಪ ಅವರು ಸತ್ಯರು ಒಪ್ಕೊಂಡ್ರು. ಇದಕ್ಕೆ ಈ ಸರ್ಕಾರಗಳು ಕಾರಣ ಅಂತ ನಿಮ್ಗೆ ಅನ್ಸಲ್ವಾ ಸರ್?
1984ರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆದಾಗ ಸರೋಜಿನಿ ಮಹಿಷಿ ವರದಿ ತರಬೇಕು ಅಂತ ಜಾರಿ ಮಾಡಿದ್ರು.
ಹೌದು ಹೌದು.
ಇಲ್ಲಿವರೆಗೂ ಆಯ್ತು, ಒಂದು ಸುಮಾರು 40 ವರ್ಷ ಆಗಿರಬೇಕು. 40 ವರ್ಷದಲ್ಲಿ ಇದುವರೆಗೂ ಯಾವುದೇ ಪ್ರಾದೇಶಿಕ ಪಕ್ಷ ನಮ್ಮ ಕರ್ನಾಟಕದಲ್ಲಿ ಇಲ್ಲ. ದುರಾದೃಷ್ಟ ಅಂದ್ರೆ ಪ್ರಾದೇಶಿಕ ಪಕ್ಷ ಇಲ್ಲ, ಬರೇ Congress, JDS, BJP. ಈಗ ಮೂರು ಪಕ್ಷನೂ ಸಹ ಕನ್ನಡಿಗ ಪರವಾಗಿಲ್ಲ. ಹಾಗಾಗಿ ಮೂರು ಪಕ್ಷನೂ ನಮಗೆ ಬೇಡದೇ ಇರೋದು, ನಮ್ಮದೇ ಆದ ಒಂದು ಪ್ರಾದೇಶಿಕ ಪಕ್ಷ ಬೇಕು.
ಒಂದು ಕೆಲಸ ಮಾಡಿ, ರಕ್ಷಣಾ ವೇದಿಕೆ ಪಕ್ಷ ಅಂತ ಮಾಡಿ ನೀವಾರದು ಇದು ಮಾಡ್ಕೊಳ್ಳಿ, ಯಾಕೆ ನಿಮ್ ಕೆಲ ಆಗಲ್ವಾ?
ನೋಡೋಣ ಸರ್, ನಮಗೆ ರಾಜಕೀಯ ಆ ಇಚ್ಛೆ ಇಲ್ಲ. ಜನ ಬಯಸಿದ್ರೆ, ಕರ್ನಾಟಕ ಜನ ಬಯಸಿದ್ರೆ, ರಾಜಕೀಯ ಹಿತಾಸಕ್ತಿ ಇದ್ರೆ ಕರ್ನಾಟಕ ಜನ ಪರವಾಗಿ ನಾವು ರಾಜಕೀಯವಾಗಿ ಬರ್ತೀವಿ, ಜನರ ಇಚ್ಛೆ ಇದ್ರೆ. ಹಾಗಾಗಿ ಯಾವ ಪಕ್ಷನೂ ನಮ್ಗೆ ಇಲ್ಲ.
ಏನೋ ಒಂದು ಗಾದೆ ಹೇಳಕ್ ಕೊಟ್ಟಿದ್ರೆ
ಕನ್ನಡದಲ್ಲಿ ಒಂದು ಗಾದೆ ಇದೆ, ರಾಜಕಾರಣಿಗಳು ಮುಂದೆ ಕೊಡ್ತಾರೆ ಭರವಸೆ, ಹಿಂದೆ ಹೋಗಿ ತೋರ್ಸರ್ ಕೈ ವರಸೆ ಅಂತಾರೆ. ಅಂಥ ರಾಜಕಾರಣಿಗಳ ಜೊತೆ ಕನ್ನಡದ ಮನ್ಸುಗಳನ್ನ ಅರ್ಥ ಮಾಡ್ಕೊಳ್ಳೋದು ಯಾವ ರಾಜಕಾರಣಿಗೂ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರ 42 ವರ್ಷ ಬೇಕೇನ್ರಿ ಈ ಕನ್ನಡದವ್ರು ಕೆಲಸ ಕೊಡ್ಸೋಕ್ಕೆ?
ನಾಚಿಕೆ ಆಗ್ಬೇಕಲ್ಲ ಇವರಿಗೆ.
ಖಂಡಿತ ನಾಚಿಕೆ ಆಗ್ಬೇಕಲ್ವಾ? ಏನು ಅನಿಸ್ತದೆ ನೋಡಿ, ಒಂದು ಕಾಲದಲ್ಲಿ ಒಂದು 5 ಮಿಲ್ಲಿತ್ತು, ಮಿಲಾರ mill, TR mill, Raja mill, ಇವೆಲ್ಲ ಒಬ್ಬರಿ 10 ಮಕ್ಕಳು ಸಾಕ್ತಾಯಿದ್ರು. ಇದ್ಯಾವ್ರೆ ಈ ದೊಡ್ಡ ಕಂಪ್ನಿ ಏನು ಮೋಹನ್ ದಾಸ್ ಪೈ ಅಂತಾನೆ. ಈ ನಾಡು ಅವನಿಗೆ ಹೊಟ್ಟೆ ತುಂಬ ಊಟ ಕೊಟ್ಟಿದೆ, ಸಕಲವನ್ನು ಕೊಟ್ಟಿದೆ. ಅವ್ನು ಕರ್ನಾಟಕ ಋಣ ತೀರಿಸ್ಬೇಕಾ, ಇಲ್ಲ ಕನ್ನಡದ ಮಣ್ಣಿನ ಋಣ ತೀರಿಸ್ಬೇಕಾ, ಇಲ್ಲ ಮನಿ ಬೇಕಾ, ಇಲ್ಲ ಮನಿ ಪವರ್ ಬೇಕಾ ಅವನಿಗೆ? ಇನ್ನೆಂಥ ರಾಜ್ಯದಲ್ಲಿ ತಂದು ಕುಡ್ಸ್ಕೊಂಡವ್ರಿ.
ಇವತ್ತು ನೋಡಿ, ಕರ್ನಾಟಕದಲ್ಲಿ ಬರುವಂತಹ ಬಹುರಾಷ್ಟ್ರೀಯ ಕಂಪನಿಗೆ ಕರ್ನಾಟಕದಲ್ಲಿರುವಂತಹ ಎಲ್ಲಾ ಸೌಲಭ್ಯಗಳು ಬೇಕು ಹಾಗೂ ಈ ಸರ್ಕಾರದ ಎಲ್ಲಾ ಒಂದು ಮನ್ನಣೆನೂ ಬೇಕು. ಇಲ್ಲಿ ನಡೆಸುವಂತ ಬಹುರಾಷ್ಟ್ರ ಕಂಪನಿಗೆ ಇಲ್ಲಿರುವಂತಹ ಗಾಳಿ, ನೀರು, ಬೆಳಕು, ಭೂಮಿ ಎಲ್ಲಾ ಸವಲತ್ತುಗಳನ್ನ ಪಡ್ಕೊಂಡು ಕೊನೆಗೆ ನಿಮ್ಮ ಕಂಪನಿಗೆ ಗ್ರಾಹಕರು ಕೂಡ ಕನ್ನಡಿಗರೇ ಬೇಕು ಸ್ವಾಮಿ. ಆದ್ರೆ ಇಲ್ಲಿ ಉದ್ಯೋಗಕ್ಕೆ ಮಾತ್ರ ಕನ್ನಡಿಗರು ಬೇಡವಾ? ನಮ್ಮ ಹಕ್ಕು ಕರ್ನಾಟಕದಲ್ಲಿ ಕನ್ನಡದ ಮಕ್ಕಳಿಗೆ ಉದ್ಯೋಗ ಸಿಗ್ಬೇಕು ಅಂತ ಕೇಳುವಂಥದ್ದು ನಮ್ಮ ಹಕ್ಕು ಸ್ವಾಮಿ. ನಮ್ಮ ಹಕ್ಕುನ ನಾವು ಖಂಡಿತವಾಗಿಯೂ ಖಂಡಿತವಾಗಿಯೂ ನಾವು ಕೇಳೇ ಕೇಳ್ತೀವಿ. ಇಷ್ಟು ದಿನ ನಾವೆಲ್ಲ ಕನ್ನಡಿಗರು ಸುಮ್ಮನೆ ಕೂತಿದ್ದಾಯ್ತು. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ನಾಯಕರು ನಾರಾಯಣ್ ಗೌಡ್ರು ಸತತವಾಗಿ 25 ವರ್ಷಗಳಿಂದ ಈ ನಾಡಿನ ಮಕ್ಕಳಿಗೆ ಉದ್ಯೋಗ ಸಿಗ್ಬೇಕು ಅಂತ ಹಲವಾರು ಬಾರಿ ಹೋರಾಟ ಮಾಡಿದ್ದಾರೆ. 2013ರಲ್ಲೇ ಕೂಡ ಸರೋಜಿನಿ ಮಹಿಷಿ ವರದಿ ಜಾರಿ ಆಗ್ಬೇಕು ಅಂತ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಇಂದ ಹಿಡಿದು ಇದೇ ಫ್ರೀಡಂ ಪಾರ್ಕ್ ವರ್ಗೂ ಬೃಹತ್ ಮಟ್ಟದ ಹೋರಾಟವನ್ನು ಮಾಡಿ ಸರ್ಕಾರವನ್ನ ಕಣ್ಣು ತೆರೆಸುವಂತ ಕೆಲಸವನ್ನು ಮಾಡಿದ್ರು. ಆದ್ರೂ ಕೂಡ.
ಸಾಹಿತ್ಯ ಸಮ್ಮೇಳನಗಳು ನಡೀತವೆ, ಅಲ್ಲಿ ಅಜೆಂಡಾಗಳನ್ನ ಪಾಸ್ ಮಾಡ್ತಾರೆ, ಕನ್ನಡದ ವಿಚಾರವನ್ನು ಮಾತನಾಡ್ತಾರೆ, ಸರ್ಕಾರಗಳು ಹೋಗ್ತಾರೆ, ಮುಖ್ಯಮಂತ್ರಿಗಳು ಹೋಗ್ತಾರೆ, ಸರ್ಕಾರಗಳ ಬದಲಾದವು, ಮುಖ್ಯಮಂತ್ರಿಗಳ ಬದಲಾದರು, ಕನ್ನಡದ ಬಗ್ಗೆ ಬಹಳಷ್ಟು ಜನ ಮಾತನಾಡ್ತಾರೆ. ಆದರೆ ಈ ರಾಜಕೀಯ ಪಕ್ಷಗಳದ್ದು ಇವ್ರಿಗೆ ಏನು ಮಾಡೋದು ಸ್ವಾಮಿ? ಸಮಸ್ಯೆ ಇವ್ರದೇ.
ನಾನು ಸುಮಾರು 38 ವರ್ಷಗಳ ಕಾಲ ಒಂದು ಬಹುರಾಷ್ಟ್ರೀಯ ಕಂಪನಿ, ಆ ಕಂಪನಿ ಹೆಸರು ಹೇಳೋದಿಲ್ಲ. ಆವಾಗ ನಾನು ಕೆಲಸಕ್ಕೆ ಸೇರಿ 38 ವರ್ಷ ಸರ್ವಿಸ್ ಮಾಡಿ 22 ವರ್ಷ ರಿಟೈರ್ ಆಗಿ 22 ವರ್ಷ ಆಯಿತು.
Yes sir.
ಆ ಕಂಪನಿಯಲ್ಲಿ ನೀವು ಹೇಳ್ತಾ ಇದ್ರಿ ಪ್ರಾದೇಶಿಕ ಪಕ್ಷಗಳು ಯಾಕೆ ಪ್ರಾಮಿನೆನ್ಸ್ ಕೊಡಲಿಲ್ಲ ಅಂತ. ಅಂದಿನ ದಿವಸ ಮುಖ್ಯಮಂತ್ರಿ ಆಗಿದ್ದಂತೂ ದೇವೇಗೌಡರು, ಕುಮಾರಸ್ವಾಮಿ ಅವರು ರಾಜಕೀಯ ಓಡಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಮೈಕೋ ಕಾರ್ನಲ್ಲಿ ಸುಮಾರು 80% ಇದ್ದಂಥವರೇ ಕನ್ನಡಿಗರ ಆದ್ಯತೆ ಕೊಡಬೇಕು ಅಂತ ಅವತ್ತಿನ ದಿವಸ ಕೊಟ್ಟರು. ನಾನು ಹೇಳ್ತಾ ಇರೋದು ಇವಾಗ ಸುಮಾರು 50 ವರ್ಷಗಳ ಹಿಂದಿನ ಕಥೆ ಇದು. ಇವಾಗ ಅಲ್ಲಿ ಇಲ್ಲಿಯವರು
ಈಗ 50 ವರ್ಷದ ಬೇಡ, ಈಗ ಪರಿಸ್ಥಿತಿ ಹೇಳಿ.
ಇಂಡಸ್ಟ್ರಿಯಲಿಸ್ಟ್ ಅಲ್ಲ, ಅವಾಗಾಯ್ತು.
ಈಗ ನಮ್ಮ ರೇವಣ್ಣರೇನೋ ಅವ್ರ ಬಿಸ್ನೆಸ್ ಇದೆ ಆಯ್ತಾ, ಪಾಪ ಅವ್ರ ಬಡವ್ರ ಮಕ್ಳು ಏನು ಮಾಡೋದು ಹೇಳಿ?
ಇಂಡಸ್ಟ್ರಿಯಲ್ಲಿ ಓದಿದ್ದಾರೆ, ಇಂಡಸ್ಟ್ರಿಯಲಿಸ್ಟು ಅವರಿಗೆ ನೆಲ ಬೇಕಾಗಿದೆ ಸರ್. ಲೀಸ್ ಪೀರಿಯಡಲ್ಲಿ ಸರ್, ಒಂದು ನಿಮಿಷ, ಲೀಸ್ ಪೀರಿಯಡ್ನಲ್ಲಿ ಜಾಗ ತಗೊತಾರೆ, 30 ವರ್ಷಗಳು ತಗೊತಾರೆ. ಆಮೇಲೆ ಅವರು ಅದನ್ನು ಅವರೇ ಕ್ರಯ ಮಾಡ್ಕೊತಾರೆ.
ಕಂಟಿನ್ಯೂ ಮಾಡ್ತಾರೆ ಲೀಸು.
ಅವರಿಗೆ ಜಲ ಬೇಕಾಗಿದೆ, ವಿದ್ಯುತ್ ಶಕ್ತಿ ಬೇಕಾಗಿದೆ. ತೆರಿಗೆಯಲ್ಲಿ ಅವರಿಗೆ ವಿನಾಯಿತಿ ತಗೊತಾರೆ, ಮ್ಯಾಕ್ಸಿಮಮ್ಮು ವಿನಾಯಿತಿ ತಗೊತಾರೆ ತೆರಿಗೆಯಿಂದ.
ಹೌದೌದು ಹೌದು.
ಇದೆಲ್ಲ ಸವಲತ್ತುಗಳಿದ್ರು ಸಹ ಇವರು ಲೋಕಲ್
ಅವ್ರು ಹೇಳ್ತಿದಾರೆ, ಸ್ವಾಮಿ ನಾವು ಟ್ಯಾಕ್ಸ್ ಕಟ್ತಿದೀವಿ ಅಂತಿದ್ದಾರೆ, ನೀವು ಈ ಥರ ನಮಗೆ ಕಂಡೀಷನ್ ಹಾಕೋದು ಸರಿಯಲ್ಲ, ನಾವು ಆಂಧ್ರಕ್ಕೆ ಹೋಗ್ತೀವಿ, ತಮಿಳ್ನಾಡು ಹೋಗ್ತೀವಿ, ತೆಲಂಗಾಣ ಹೋಗ್ತೀವಿ, ಮಹಾರಾಷ್ಟ್ರ ಹೋಗ್ತೀವಿ ಅಂತಾರೆ.
ಸರ್.
ಒಂದ್ ನಿಮಿಷ, ಇವತ್ತು.
ಹೋಗ್ಲಾ ಅವರು ಸರ್? ಅವ್ರು ಹೋಗ್ಲಾ?
ಹೋಗ್ಕೊಳ್ರಿ. ಕನ್ನಡಿಗರಿಗೆ ಕೆಲಸ ಕೊಟ್ಮೇಲೆ ಅಂತ ಗುಲಾಮ ಕಂಪನಿಗಳು ನಮಗೆ ಬೇಕಾಗಿಲ್ಲ. ಅಂತ ಗುಲಾಮ ಕಂಪನಿಗಳು ಹೋಗ್ಲಿ, ಹಾಳಾಗೋಗ್ಲಿ.
ಚರ್ಚೆ ಕಾವೇರ್ತಿರ್ತಕ್ಕಂಥದ್ದು. ಈ ಕಾವೇರಿದ ಚರ್ಚೆ ನಡುವೆ ಚಿಕ್ಕದೊಂದು ಬ್ರೇಕ್.